ಯಾಕ ಮಗ ಬೇಜಾರ್ಲಿದ್ಯಾ?
ಏನಿಲ್ಲ ಕಣ.
ಏ ಇರ್ಲಿ ಹೇಳಲೇ.
ಮಗ.
ಎಲ್ಲೋ ಎಣ್ಣೆ ಸಿಗ್ತಾ ಇಲ್ಲ ಕಣಲೋ, ಊರೂರು ಹುಡುಕಿದೀನಿ ಕಣೋ, ಎಣ್ಣೆ ಸಿಗ್ತಾ ಇಲ್ಲ. ಮೂವತ್ತಾಯ್ತು ಕಣೋ, ಯಾರೋ ಹೆಣ್ಣು ಕೊಡ್ತಾವ್ರ ನಂಗೆ. ಎಲ್ಲಿ ಹುಡುಕರು ಹೆಣ್ಣು ಸಿಗ್ತಾ ಇಲ್ಲ ಕಣೋ.
ಹಾ, ನಿಮ್ ಬೇಜಾರಲ್ಲೇ ಇರು.
ಯಾಕೋ ನಾನು ಯಾವಾಗ ಹೇಳ್ಕೊಟ್ಟಂಗೆ ಹೇಳಲ್ಲ ಲೌಡೆ ಅಂದ್ರೆ ಇವ್ನು ಯಾವ ನಿನ್ ಸವಾಸನ ಅದು.
ಹಣಕ್ ಬರಲ್ಲ ಕಣಲೇ.
ಅವ ಏನಂತ ಹೇಳ್ದೆ ಹೇಳ ನಾನು?
ಅವನಿಗೆ ಗೊತ್ತಿಲ್ಲ.
ನಿನ್ ಬೇಜಾರಲ್ಲೇ ಇರೋ, ನೀನ್ ಯಾವತ್ತೂ ನಿನ್ ಬೇಜಾರ, ಹಾ ನಿನ್ ಬೇಜಾರಲ್ಲೇ ಇರೋ, ನೀನ್ ಯಾವತ್ತು ಬೇಜಾರಾಗ
ಯಾವ ಇವು ಇವೆಲ್ಲ? It is not.
ಯಾಕಾಗಿದ್ಯಾ ಅಂತ ಕೇಳೋದೇ ಇಲ್ಲ ಅಂದ್ಬಿಟ್ಟು ಹೊರ್ಟೋಗ್ಬಿಡು. ಇನ್ಯಾವತ್ತೂ ಕೇಳಲ್ಲ ನಾನು, ನಿನ್ ಬೇಜಾರಲ್ಲೇ ಇರೋ, ಇನ್ ಯಾವತ್ತೂ ನಾನು ಕೇಳಲ್ಲ.
ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹೇಳು.
ಅದನ್ನ ಗ್ಯಾಪ್ ನಿಸ್ಕೊ ಲಾಸ್ಟ್ ಡೈಲಾಕು. ಮಗ ಇನ್ ಯಾವತ್ತೂ ನಿನ್ ಬೇಜಾರಲ್ಲಿ ಇದೆಯಾ ಅಂತ ನಾನು ಕೇಳೋದೇ ಇಲ್ಲ, ಬಾಯ್. ಇಲ್ಲ
ಈ ಕಡೆ ಬಣ್ಣ ಲೈಟ್ ಫೋಕಸ್ ಹೊಡಿತದೆ.
ಆ ಬಲ್ಪ್ ಆಫ್ ಮಾಡ್ಬಿಡೋಣ
ಆಫ್ ಮಾಡಿದ್ರೆ ಕತ್ಲೆ ಆಯ್ತದೆ.
ಈಗ. ಚೆನ್ನಾಗಿ ಕಾಣತ್ತಾ? ಬಾರಾಗ.
ಏನ್ ಹೇಳ್ದ?
ಏ ಬೇವರ್ಸಿ ನನ್ನ ಮಗನೇ,
ಕಾಮಿಡಿ ಸಕ್ಕತ್ತ.
ರೆಕಾರ್ಡ್ ಆಗ್ತಿದ್ಯಾ?
ಅವ್ನು ಹೇಳ್ತಾನಲ್ಲ ಕಾಮಿಡಿ ಕಿಡ್ನ.
ಲೇ ಬೇವರ್ಸಿ,
ಅಣ್ಣ ಬಣ್ಣ ಆಶೀರ್ವಾದ ತಗೋ ಮಾಸ್ಟ್ರೆ, ಆಶೀರ್ವಾದ.
ಈಗ ಹೇಳೋದ್
ಮಾಸ್ಟ್ರೆ.
ಈಗ ನಾನು ಹೇಳೋದ್ ಕೇಳೋ. ಲೈ ಬಂದ ಹಂಗೆ ಕೇಳಾದ್ಮೇಲೆ ಹಂಗೆ ಮಾಡ್ದಂಗೆ ಹಂಗೆ ಬಂದ್ ಲೈ ಇಲ್ಲ ಕೇಳೋ, ಹಂಗೆ ಬಂದ್ಮೇಲೆ ಹೇಳು ಹಿಂಗೆ,
ಮಾಸ್ಟ್ರೇ, ಆರ್ಸಿ ಬದಕ್ ಮಾಡಿ.
ಇಲ್ಲಿ ಬರ್ಬೇಕು.
ಮಗ ಇನ್ ಯಾವತ್ತೂ ನೀನು ಬೇಜಾರಲ್ಲಿದೆ ಅಂತ ಕೇಳಲ್ಲ, ನೀನ್ ಯಾವತ್ತೂ ಕೇಳಲ್ಲ ಅಂದ್ಬಿಟ್ಟು ಹೋಗು ಅಷ್ಟೆ. ನೀನು ಅದೊಂದು ಮಾಡು ಸಿಂಪಲಾಗಿ. ಇಲ್ಲ ನೀವು ನನ್ನ ಮಗನ ಬೇಜಾರಲ್ಲಿದೆಯಾ ಅಂತ ಕೇಳ್ಬಿಟ್ಟು ತಪ್ಪು ಮಾಡ್ಬಿಟ್ನಲ್ಲ ನಾನು ಅಂತ ಹೇಳೋ, ಇಲ್ಲ ಹಂಗೆ ಹೇಳೋ, ಹೆಂಗಾದ್ರೂ ಹೇಳ್ತಾರೆ. ಬಾ ಬಾ ಬೇಗ.
ತಿರ್ಗಾ ವಾಪಸ್ ಬರೋಣ ತೂರ್ಮಾನ್ ಹೋದಂಗೆ.
ಹಾಂ
ಯಾಕ ಮಗ ಬೇಜಾರ್ಲಿದ್ಯಾ?
ಏನಿಲ್ಲ ಮಗ.
ಇರ್ಲಿ ಹೇಳೋ.
ಏ ಇಲ್ಲ ಹೋಗ, ಏನಿಲ್ಲ
ಏ ಇರ್ಲಿ ಹೇಳೋ.
ಮಗ. ಎಲ್ಲೂ ಹೆಣ್ಣು ಸಿಗ್ತಾಯಿಲ್ಲ ಕಣ, ಮೂವತ್ತಾಯ್ತು. ಹೆಣ್ಣು ಬೇಕು ಕಣ, ಹೆಣ್ಣಾರು ನೋಡೋ ಎಲ್ಲಾದ್ರೂ ಇದ್ರೆ.
ನೀನ್ ಯಾವ ತರ ಬೇಜಾರಲ್ಲಿದ್ದೀನಿ ಅಂತ ಕೇಳೋದೇ ಇಲ್ಲ ಕಣ ನಿನ್ನ.
ಲವ್ ಯಾಕೋ ಲವ್ ಲವ್.
ಕೇಳೋದೇ ಇಲ್ಲ ಕಣ ನೀನ್ ಯಾವ ತರ ಬೇಜಾರಲ್ಲಿದ್ದೀನಿ ಅಂತ. ಅಷ್ಟೇ.
Cut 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 cut. ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಧನ್ಯವಾದ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸು ಲೈಕು ಮರಿಬೇಡಿ, ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ. ಜೈ ಹಿಂದ್, Jai Karnataka.